ನಮಸ್ಕಾರ ಸ್ನೇಹಿತರೆ, Thrisha vlogs kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದೀರಿ, ಆರಾಮದೀರಿ ಅಂದ್ಕೊಂಡು ಇವತ್ತಿನ ವಿಡಿಯೋ start ಮಾಡತ್ತೀನಿ ಬರ್ರಿ. ನೋಡ್ರಿ, ಮದುವೆ ಕಾರ್ಯಕ್ರಮಗಳೆಲ್ಲ start ಆಗ್ಯಾವ. ಸೊ ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇದೇನೈತಲ್ರಿ ಹಾಲ್ಗಂಬ ಅಂತಾರಲ್ಲ, ಹಾಲ್ಗಂಬ ಪೂಜೆ ನೋಡ್ರಿ. ಇದು ಹಾಲ್ಗಂಬದ ಪೂಜೆಗೆ ರೆಡಿ ಮಾಡಾಕತ್ತಿದ್ರು.
ಬಾ
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ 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 ಅಲ್ಲಿ.
ಆರು ಹಾಯ್ ಮಾಡಪ್ರಿ. ನಮ್ಮ ಆರು ನೋಡ್ರಿ. ಆರು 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 ಆರ ನೀವ I I I I I I ನೋಡ್ತಾನ ಆರ್ಯ.
ಇವ್ರೇನು ಮಾಡು ಕಾರ್ಯ
ಹಾ.
ಜಳಕ ಪಾಕ ಮಾಡಿ ಏನಾರ ಸುಮ್ಮ ಮಾಡ್ಕೊಂಡು.
ಆತಮ್ಮ.
ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು ಅವಂಗ, ಪಪ್ಪಿ ಕೊಡು ಅವಂಗ ಬೇಗ.
ಏನ್ ಹಂದ್ರ ಚಪ್ಪಲ ಇದ್ರ ಇಟ್ಕೊಂಡ್ ಕುಂದ್ರು. ನಾವು ಇಲ್ಲಿ ಅವ್ ಮನಿ ಅವ್ವಾರಿಗೆ ಮ್ಯಾಲ ಫೋನ್ ಮಾಡ್ತೇವೆ, ಬಂದ್ ಬರಕ್ ನಾ ತಗೊಂಬಂದು.
ಇವ್ನು ಕರ್ಕೊಂಬರ್ಬೇಕು ಮತ್ತೆ.
ಮದ್ವೆ ಹುಡುಗ ಮದುಮಗ ಇವನ ನೋಡ್ರಿ.
ಅಯ್ಯಪ್ಪ, ಫೋನ್ ಮಾಡಿ ಬರ್ತಾನ ಅವಂದೇನು ಇಲ್ಲಪ್ಪ.
ಭಾಳ ನಾಚ್ಕೊಳತೈತೆ ಹುಡುಗ.
ನೀ ಅವನ ಮ್ಯಾಗ ಯಾಕ?
ಛೀ ಕಳ್ಳ.
ಅವನು ನೆದರ್ ಆಕೈತಿ.
ಯಾರಿಗೆ?
ಹಂಗೆ ನಾಳೆ ಮದುವೆ ಉಂಟು.
ಓಕೆ.
ನೋಡ್ರಿ, ನಾನು ನಿನ್ನೆ ರಾತ್ರಿನ ಬಂದೆ ಮದ್ವೆಗಂತ ಹೇಳಿಬಿಟ್ಟು. ಒಂದು ಒಂದೇ ಎರಡು ದಿನ ಇಲ್ಲ, ಒಂದು ದಿನ ಮುಂಚೆ ಇತ್ತು, ಅವಾಗಲೇ ಬಂದೆ ನಾನು. ಮುಂಚೆ ಪ್ಲ್ಯಾನ್ ಹಾಕ್ಕೊಂಡಿದ್ದೆ, ಒಂದು ಎರಡು ಮೂರು ದಿನ ಇದ್ದಾಗ ಹೋಗ್ಬೇಕು, ಅಕ್ಕ ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತ ಹೇಳಿಬಿಟ್ಟು. ಆದ್ರೆ ನಮ್ಮದು ಜಾತ್ರೆದೆಲ್ಲ ಇತ್ತಲ್ಲ, ಹೀಗಾಗಿ ಆಗಲಿಲ್ಲ. ಮನೆಗೆ ಬಂದೆ, ಗೆಸ್ಟ್ಗಳೆಲ್ಲನೂ ಹೋದ್ರಲ್ಲ, ಸೊ ಅವ್ರು ಬೆಳಗ್ಗೆ ಹೋದರು, ನಾನು ನೈಟ್ ಇಲ್ಲಿಗೆ ಬಂದೆ ಧಾರವಾಡಕ್ಕೆ. ನೋಡ್ರೀಗ ಇದು ಮದ್ವೆ ಹಿಂದಿನ ದಿನ ಹಾಲ್ಗಂಬ ಮತ್ತು ಹಂದರ ತಪ್ಪಲ ಪೂಜೆ ಮಾಡತ್ತಾರಲ್ರಿ, ಅದಕ್ಕೆಲ್ಲ ರೆಡಿ ಮಾಡ್ಕೊಳಕತ್ತಿದ್ವಿ. ಜೊತೆಗೆ ಒಳಕಲ್ ಪೂಜೆ, ಲಕ್ಷ್ಮೀ ಪೂಜೆ ಸಲ ಎಲ್ಲ ಇವತ್ತೇ ಇತ್ತು. ಅದಾದಮೇಲೆ ಸಾಯಂಕಾಲ ಅರ್ಶಿನ ಶಾಸ್ತ್ರನೂ start ಆಗ್ತೈತಿ. ನೋಡ್ರೀಗ ನಮ್ಮ ಅಕ್ಕ ಅಂತೂ ಫುಲ್ ಸುಸ್ತಾಗ್ಬಿಟ್ಟಾಳ ಪಾಪ. ಜೋಶೊಳಗೂ ಅದಾಳ, ಮಗನ ಮದ್ವೆ ಜೋಶೊಳಗೆ. ನಂಗೆ ಅಕ್ಕ ಅನ್ನೋದ್ಕಿಂತ ತಾಯಿನೇ. ಸೊ ಅಷ್ಟೊಂದು ಪ್ರೀತಿ ಕೊಟ್ಟಿದ್ದಾರೆ ಅವ್ರು ನಂಗೆ.
ಆ ಕಿಟ್ಟ ಎಟ್ಟು ಇದಿಲ್ಲ.
ಮಲ್ರ ಆ ಸಾರ ಇದನ್ ಮಾಡ್ಬಿಡ. ಮಾಡಿ ನೀವು ಒಂದಿಟ್ಟು ಉಪ್ಪಿಟ್ಟಿಂದು ರೆಡಿ ಮಾಡ್ರೆ ನಮ್ಮ ಮಂದಿ ಕರ್ದ್ಬಿಟ್ಲೆ ಅಲ್ಲಿ ಹೋಗಿ ಅವ್ರನ್ನ ಕರ್ಕೊಂಡ್ ಬಂದು ಅವ್ರಿಗೊಂದು ಉಪ್ಪಿಟ್ಟು ಚಾ ಕೊಟ್ಟು ಕಳಿಸ್ಬಿಡ್ರಿ.
ಈಗ ಅವ್ನ್ ಸಾರ್ ಚೆಲ್ಲಿದ ನಮ್ ಮುಂದಿನ ಕೆಲಸ ಆಕೈತಿ ಈಗ.
ಚಲ್ ಬಿಡೋ ನಡಿಯವ ಯವ್ವ. ಈಕಿ ಆಮೇಲೆ ಜಗಳ ಮಾಡಬಾರ್ದಪ್ಪು ಇಬ್ರು.
ಅಂತಾಗ ಒಯ್ಬೇಕನ್ನ.
ಗುಡ್ ಬಾಯ್ ಇಲ್ಲ ನೀವು. ಹಾ.
ಆಯ್ತಿ ಅತ್ತ ತಳಕ.
ತಳಗಿಲ್ಲ ಇಲ್ಲ.
ಬಾ ಕೊಡ್ತೇನೆ ಬಾ. ನಾ ಎಲ್ಲಿ ಮುಂದಿನ ಸುದ್ದಿ ಹಾರ್ತಲ್ಲ ಅಂತ ಮಾಡಿದ್ದೆ ನೋಪ ನಮ್ಮ ವಿಷಯ.
ಸೇ.
ಅಯ್ಯೋ, ನಮ್ ಕಿಟ್ನ ಸಂಬಂಧ.
ಇವ ಅಂತ್ರು ಎದಕ್ಕೂ ಬ್ಯಾಡ ನೋಡಿ. ಉದ್ದ ಮುಳ, ಉದ್ದ ಮುಳ.
ಇವೇನು ಹೊರಗಡೆ ಕಾಣಕತ್ತಾರಲ್ರಿ, ಬರೀ ಕಾಮಿಡಿ ಮಾಡ್ಕೊಂಡು ಇರೋದು ನೋಡ್ರಿ ಅವ್ರು. ನಮ್ಮ ಅಕ್ಕನ ಮಕ್ಕಳು, ನಾನು ಅವ್ರ ಜೊತೆಗೆ ಫ್ರೆಂಡ್ ಥರನೇ ಇದ್ದೀನಿ. ಹೀಗಾಗಿ ಅಷ್ಟು ನಗಸ್ತಾರಂದ್ರೆ ಅಷ್ಟು ನಗಸ್ತಾರೆ ಅವರು. ಸೊ ಸೇಮ್ ಏಜ್, ಬಟ್ ನನ್ಕಿನ್ನ ಒಂದೊಂದು ಎರಡು ಎರಡು ವರ್ಷ ಚಿಕ್ಕವ್ರು ಅವ್ರು ಅಷ್ಟೇ. ಈಶ್ವರ್ ಮಾತ್ರ ಈಗೇನು ಮದುವೆ ಆಗತ್ತಾನಲ್ಲ, ನನ್ಕಿನ್ನ ಒಂದು ಸಿಕ್ಸ್ ಮಂತ್ ಅಷ್ಟೇ ಸಣ್ಣವ್ರಿ. ಹೀಗಾಗಿ ಎಲ್ಲರೂ ಕಾಮಿಡಿ ಭಾಳ ಮಾಡ್ತಿರ್ತೀವಿ ನಾವು. ನೋಡಿ ನೋಡಿ.
ಹಾಂ, ಉಣ್ಣಮ್ಮ. ಅಮ್ಮ ಊಟ ಮಾಡು. ಅಪ್ಪು ಹೌದಿಲ್ಲಪ್ಪಾಜಿ, ನೀ ಊಟ ಮಾಡಿದ್ದಿ? ಹಾಂ, ಉಣ್ಣಮ್ಮ.
ಚಾಲ್ ಹೊತ್ಕೊಂಡ್ ಐತಿ. ಪೂರಾ ಅಲ್ಲೇ ಹಾದ್ ಬರೋದೇನ ರೋಡಿಗೆ? ಮ್ಯಾಲಿಂದ.
ಹ್ಞೂ, ಮತ್ತು ಹಿಂಗೆ ಮುಂದೆ ಹಾದು ಹೋಗ್ಬೇಕಲ್ಲೇ.
ಮಮ್ಮಿ ಬೆಂಕಿ.
ಹಿಂಗೆ ಹೋಗೋಣ ನಡಿಬೇ ನಾವು, ಬರ್ರಿ.
ಬರ ಹುಚ್ಕೊಂಡಿ ಬಾ.
ನಾವು.
ಇಲ್ಲಿ ನೋಡ್ರಿ, ಹಂದ್ರ ತಪ್ಪಲ ಅದನ್ನು ಪೂಜೆ ಮಾಡಿ ತೊಗೊಂಬರಕಂತ ಹೊಂಟಿದ್ವಿ. ಇದು ನಮ್ಮ ಭಾಗ್ಯ, ಆಕಿಗೆ ಎಲ್ಲ ಕಳಸ ಹಿಡಿಯೋದು ಆಕಿಗೆ ಬಂದಿತ್ತು. ಹೀಗಾಗಿ ಆಕಿಗೇನ ಹಿಡ್ಕೊಂಡಿದ್ರು. ಆಕಿಗೂ ಪಾಪ ಪಾಪು ಸಣ್ಣದಿರೋದ್ರಿಂದ ಸ್ವಲ್ಪ ಸ್ವಲ್ಪ ಮುಟ್ಟಿ ಇನ್ನೊಬ್ರಿಗೆ ಕೊಡೋ ಕೊಡೋದು ಹಾಗೆ ಆಗಿತ್ತು ಪಾಪ. ನೋಡ್ರಿ, ಇಲ್ಲಿ ತೊಗೊಂಬಂದಿಟ್ಟಿದ್ರು ಅದನ್ನು ಇದನ್ನು ಪೂಜೆ ಮಾಡ್ಕೊಂಡು ಈಗ ಮನೆಗೆ ಒಯ್ಯೋದು ಅದ. ಆ ಮನೆ ಹಿಂದ್ಗಡೆನೇ ಐತಿ, ಏನು ದೂರ ಇಲ್ಲ. ನೋಡ್ರಿ, ಈಗ ಹತ್ತಗೊಂದು ಹೊಂಟತೆ. ಈ ಥರ ಪದ್ಧತಿಗಳಿರ್ತಾವಲ್ಲ, ಮಾಡಲೇಬೇಕಾಗತ್ತಲ್ರಿ. ನಮ್ಮ ದೊಡ್ಡಮ್ಮ, ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಎಲ್ಲರೂ ಬಂದಿದ್ದೀವಿ. ಭಾಳ ಖುಷಿ ಅನ್ನಿಸ್ತು. ಇನ್ನೂ ಸ್ವಲ್ಪ ಜನ ಭಾಳ ಮಿಸ್ ಅದಾರ. ಸೊ ಮತ್ತು ಯಾವ್ದು ಫಂಕ್ಷನ್ ಒಳಗೆ ಸಿಗ್ತಾರಲ್ಲ, ಅವ್ರಿಗೂ ಸಹ ನಾನು ನಿಮ್ಗೆ ತೋರಿಸ್ತೀನಿ. ಭಾಗ್ಯ ಅವ್ರ ಹಸ್ಬೆಂಡ್ ಬುಟ್ಟಿ ಹೊತ್ಕೊಂಡಾರಲ್ಲ ನೋಡ್ರಿ ಈಗ ಇವ್ರು, ಅವ್ರದ್ದೇ ಜಾಸ್ತಿ ಬಂದಿತ್ತು ಎಲ್ಲ ಕಾರ್ಯದಕ್ಕೂ ಅವರಿಬ್ರದ್ದೇ ಗಂಡ ಹೆಂಡ್ತಿದು ಬಂದಿತ್ತು. ಇನ್ನೊಬ್ಬಾಕಿ ಅಕ್ಕ ಅಂತ ಆಗಲೇ ತೋರಿಸಿದ್ನಲ್ರಿ, ಪಾಪು ಸಣ್ಣದೈತಿ ಪಾಪ, ಅವ್ರು ಹೊರಗೂ ಸಹ ಬರಂಗಿಲ್ಲ. ಈಗ ಒಂದು ತಿಂಗಳಾಯ್ತು. ನೋಡ್ರಿ, ಈಗ ಹಂದ್ರ ತಪ್ಪಲ ಓದು ಪೂಜೆ ಮಾಡ್ತಾರೆ. ಈಗ ಪೂಜೆ ಮಾಡಿ ಇವರು ನಮ್ಮ ದೊಡ್ಡ ಮಾಮಾರ್ ನೋ ದೊಡ್ಡ ಮಾಮಾರ್ ಅಂದ್ರೆ ನಮ್ಮ ಈಶ್ವರರ ಪಪ್ಪ ಇವರೇ. ಇದು ಹಿಡ್ಕೊಂಡ್ರಲ್ರಿ, ಅದೇನೋ ಗಡ್ಗೆ ಥರ ಸಣ್ಣ ಏನೋ ಹಿಡ್ಕೊಂಡಿದ್ದಾರೆ, ಅದಕ್ಕೇನಂತಾರೆ ಅಂತ ನನಗೂ ಸಹ ಗೊತ್ತಿಲ್ಲ. ನೋಡ್ರಿ, ಈಗ ಇಲ್ಲಿ ಅದನ್ನೆಲ್ಲ ತಂದು ಪೂಜೆ ಮಾಡ್ಬೇಕೀಗ.
ಒಣಕಿ ಹಿಡ್ಕೋರಿ, ಐದ್ ಮಂದಿ ಕೈ ಹಿಡ್ಕೋರಿ. ಅದು ತೆಗೀರಿ, ಎಲ್ಲ ತೆಗೀರಿ. ಅವನ ಉಡಿ ಎಲ್ಲ ಇರ್ಲಿ ನಡಿವೆ. ಅವನ ಅಂತ ಟೇಬಲ್ ಮಗಡೆ ಕುಂಕುಮ ಹಚ್ಕೋರಿ, ವಿಭೂತಿ ಹಚ್ಕೊಂತೀರಿ ಇಲ್ಲ ಎಲ್ಲಾರು?
ಹ್ಞೂ, ಹಚ್ಕೊಂಡೀವಿ
ವಿಭೂತಿ ಕುಂಕುಮ ಹಚ್ಕೋರಿ.
ಹಚ್ಕೊಂಡೀವಿ.
ಹ್ಮ್.
ಅಕ್ಕಿ ಕೊಟ್ರಿ, ಕಲ್ ಕೊಟ್ಟಾತೀರಿ.
ಹಾ, ಈ ಸಲ ಹಾಕಿಲ್ಲ, ಆಚೆ ಕಡೆ ಹೋಗ್ರಿ. ಅಷ್ಟ
ಹಿಡ್ಕೊಳ್ರಿ.
ಸುಮ್ ಕುಂದ್ರಿ. ಅಲ್ಲಿ ಹೋಗು, ನಾಷ್ಟ ಅಂದೆಲ್ಲ ಹೋಗ್ ತಿನ್ನು, ಒಳಗ್ ಹೋಗಿ ಬಾ ಇಲ್ಲಿ.
ಆದ್ರ ಐದ್ ಮಂದಿ ಆದ್ರು.
ಹಾ, ಹಾಡ್ರಿ.
ಶ್ರೀ.
ಹಾಡ್ರಿ.
ಯಾಕಕ್ಕ?
ಐದು ಸುತ್ತ ಹಾಕಿ ಬಿಡ್ರಿ.
ನನ್ನ ಮುದ್ದು ನಾದಿನಿ ನೋಡಪ್ಪ.
ಹೇಳ್ರಿ ಬಾ. ಅಷ್ಟ ಮತ್ತೆ. ಹಾ, ಬಿಡ್ರಿ, ಐದ್ ಸುತ್ತ ಹಾಕಿರ್ಲ.
ಹಾ,
ಬಿಡ್ರಿ ಬಿಡ್ರಿ, ಸಾಕ್ ಬಿಡ್ರಿ.
ಇವೆಲ್ಲ ಇಟ್ಕೊಳ್ಳಿ.
ನೋಡ್ರಿ, ಈಗ ಅಲ್ಲಿ ಒಳಕಲ್ ಪೂಜೆದೆಲ್ಲ ಮುಗೀತು. ಇಲ್ಲೆಲ್ಲ ಈಗ ನಾಷ್ಟಾಕ್ಕೆ ರೆಡಿ ಮಾಡಾಕತ್ತಿತ್ತು. ಬಂದಿದ್ರಲ್ಲ ಅವ್ರಿಗೆಲ್ಲ ನಾಷ್ಟ ಕೊಡ್ಬೇಕಂತ ಹೇಳಿಬಿಟ್ಟು ಉಪ್ಪಿಟ್ಟು ಮಾಡಿದ್ವಿ. ಉಪ್ಪಿಟ್ಟು ಮತ್ತು ಚುರ್ಮರಿ ಹಾಕ್ಕೊಂಡು ತಿಂತಾರಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡಿತ್ತು ನಾಷ್ಟಾದ್ದು.
ಇವತ್ತೊಂದಿನ ಕೂಸು ಅದ ರೀಲ್ಸ್ ಮಾಡಿಸ್ಬೇಕಕ್ಕಿ, ಒಂದೇ ಸಾರಿಗೆ ಸತ್ತು ಬಿಡ್ತಾನೆ.
ಇದು ನೋಡ್ರಿ, ಮಧ್ಯಾಹ್ನಕ್ಕೆ ಲಕ್ಷ್ಮೀ ಪೂಜೆಗೆ ರೆಡಿ ಮಾಡೋದು. ಇವ್ರು ನಮ್ಮ ಅಕ್ಕಾರ ನೋಡ್ರಿ, ಮೂರು ಜನ ಕಾಮಿಡಿ ಮಾಡಕತ್ತಿದ್ರು ನಂಗೆ ವೀಡಿಯೋದಾಗ ಹಿಂಗೆ ಹೇಳಿ ಹಿಂಗೆ ಹೇಳಿ ಅಂತ ಹೇಳಿಬಿಟ್ಟು. ಒಳಗೆ ಇವ್ರದ್ದು ಅಂದ್ರೆ ಸನ್ ಸಾಯಂಕಾಲ ಲಕ್ಷ್ಮೀ ಪೂಜೆಗೆ ಬ್ಯಾಳೆ ಹಾಕ್ಬೇಕಲ್ರಿ, ಹಿಂಗಾಗಿ ಅದನ್ನು ರೆಡಿ ಮಾಡ್ಕೊಳಕತ್ತಿದ್ವಿ. ನನಗೇನು ಸಾಂಗ್ ಹಾಕಿಬಿಟ್ರು, ಸ್ವಲ್ಪ ಕುಣಿಯೋಕೆ ರೆಡಿನಲ್ಲೇ, ಹಿಂಗಾಗಿ ಸ್ವಲ್ಪ ಡ್ಯಾನ್ಸ್ ಮಾಡಿಬಿಟ್ಟು ಆಮೇಲೆ ಹೋದ್ರೆ ಆಯ್ತು ಅಡುಗೆ ಮನೆ ಕಡೆಗೆ ಅಂತ ಹೇಳಿಬಿಟ್ಟು ಸೊ ಮದ್ವೆ ಹುಡುಗನ ಜೋಡಿ ಡ್ಯಾನ್ಸ್ ಮಾಡಾಕತ್ತಿದ್ವಿ.
ನಾಷ್ಟ ಆಯ್ತು ಎಲ್ಲರದು. ಎಲ್ಲರೂ ನಾಷ್ಟ ಮಾಡಿಕೊಂಡು ನೆಕ್ಸ್ಟ್ ಮಧ್ಯಾಹ್ನ ಬ್ಯಾಳೆ ಗಿಳಿ ಹಾಕ್ಕೊಂಡು ಆ ಹೋಳ್ಗೆ ಮಾಡಬೇಕಿತ್ತಲ್ಲ, ಅದು ರೆಡಿ ಮಾಡ್ಕೋಬೇಕಂತ ಹೇಳಿಬಿಟ್ಟು ಸ್ವಲ್ಪ ಮಿಡಲ್ ಸೌಂಡ್ ಕೇಳಿದ ತಕ್ಷಣ ಒಂದು ರೌಂಡ್ ಕುಣಿಯಬೇಕಂತ ಬಂದ್ವಿ. ನಮ್ಮ ಅಕ್ಕಾರು ನೋಡ್ರಿ ಈಗ ಇಲ್ಲಿ ಅವರು ಸ್ವಲ್ಪ ಮಾಡೇ ಅಂತ ಹೇಳಿ ಬಂದ್ರೆ ನಾ ಅವ್ರನ್ನೆಲ್ಲ ಜಕ್ಕೊಂಡು ಜಕ್ಕೊಂಡು ನಾವು ಮಾಡಕತ್ತಿದ್ವಿ. ಸೊ ಸ್ವಲ್ಪ ಫನ್ ಇರಲಿ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಅಡುಗೆ ಮನೆ ಕಡೆ ಹೋದ್ವಿ ಅಂದ್ರೆ ಭಾಳ ಕೆಲಸ ಇತ್ತು. ಸೊ ಮಾಡ್ಬೇಕಂತ ಹೇಳಿಬಿಟ್ಟು ನಮ್ಮ ಅಕ್ಕ ದೊಡ್ಡಕ್ಕ ಅಂದರೆ ನಮ್ಮ ಈಶ್ವರ್ ಅವ್ರ ಮಮ್ಮಿ, ಈಶ್ವರ್ ಅಂದ್ರೆ ಮದ್ವೆ ಹುಡುಗ ರೀ, ಕನ್ಫ್ಯೂಸ್ ಆಗಬೇಡ್ರಿ ಇವನೇ. ಅದಕ್ಕೆ ಅವ ಎಲ್ಲರ್ದನ್ನು ಡ್ಯಾನ್ಸ್ ಮಾಡ್ಸಕ್ಕೆ ತಂದು ತಂದು ನಿಲ್ಸಕತ್ತಿದ್ದ. ಅವ್ರ ಮಮ್ಮಿನೂ ಬಂದ್ಳು, ಆಕಿನೂ ಬಿಡಲಿಲ್ಲ. ಆಕಿ ನಮ್ಮನ್ನು ಕರ್ಯಾಕಂತ ಬಂದ್ಲು, ಬರ್ರಿ ಅವ್ವ ಸಾಕಂಥೇಳಿ ಒಂದು ರೌಂಡ್ ಅವ್ರನ್ನೂ ಕರ್ಕೊಂಡ್ವಿ ನಾವು ಡ್ಯಾನ್ಸ್ ಮಾಡೋಕೆ. ಎಲ್ಲರೂ ಮಸ್ತ್ ಎಂಜಾಯ್ ಮಾಡಿದ್ವಿ ಮದ್ವೆ ಒಳಗೆ. ಅದೊಂಥರ ಖುಷಿನ ಬೇರೆ ಅಲ್ರಿ, ಎಲ್ಲರೂ ಸೇರಿರ್ತೀವಿ. ಹೀಗಾಗಿ ನಮ್ದು ಅಡ್ಗೆ ಇನ್ನೂ ಅಡ್ಗೆ ಬಾಕಿ ಭಾಳ ಇತ್ತು. ಎಲ್ಲರೂ ಒಂದು ರೌಂಡ್ ಒಂದು ಅರ್ಧ ತಾಸು. ಇದು ನಮ್ಮ ಅಂಟಿ ನೋಡಿರಿ, ನಮ್ಮ ಚಿಕ್ಕಮ್ಮ, ನಮ್ಮ ಅವ್ವಾರ ತಂಗಿ. ಅವ್ರಿಗೂ ಮಸ್ತ್ ಭಾರಿ ಡ್ಯಾನ್ಸ್ ಮಾಡ್ತಾರೆ. ಅವ್ರನ್ನಂತೂ ಮದ್ವೆಯಾಗ ಎಷ್ಟು ಡ್ಯಾನ್ಸ್ ಮಾಡ್ಸಿದ್ರಂದ್ರೆ ಹುಡುಗರು ಆ ನಮೂನಿ ಎಳ್ಕೊಂಡು ಎಳ್ಕೊಂಡು ಮಾಡಿದ್ರು ಅವರನ್ನು. ಎಲ್ಲರೂ ಮಸ್ತ್ ಎಂಜಾಯ್ ಮಾಡಿದ್ವಿ, ಭಾಳ ಖುಷಿ ಆಯ್ತು ನಮಗೆ. ನೋಡ್ರಿ ಈಗ ನಮ್ಮ ಅಕ್ಕನೂ ಬಿಡಲಿಲ್ಲ, ಪಾಪ ಕರ್ಯಾಕೆ ಬಂದಾಳ, ಒಂದು ರೌಂಡ್ ಆಕಿನೂ ಎಳ್ಕೊಂಡ್ವಿ. ಒಲ್ಲೆ ಅಂತ ಆಕಿ ನಾವು ಬಿಡಲೇ ಇಲ್ಲ. ಕೊನೆಗೂ ಎಲ್ಲರೂ ಎಳ್ಕೊಂಡ ತಕ್ಷಣ ಸಾಕು ಸರಿವ ನಂಗೆ ನಾಚಿಕೆ ಆಕೈತೆ ಅಂಥೇಳಿ ಅಕ್ಕ ಹೋದ್ರು. ನಾವೇನು ಬಿಡಲಿಲ್ಲ, ಬೇಗ ಒಂದು ಸ್ವಲ್ಪ ಹೊತ್ತು ಅದು ಇಳಿಯೋ ತನಕ ಎಲ್ಲರೂ ಮಸ್ತ್ ಡ್ಯಾನ್ಸ್ ಮಾಡಿದ್ವಿ. ಸೊ ಸಾಂಗ್ ಯಾಕೆ ಹಾಕಿಲ್ಲ ಅಂತಂದ್ರೆ ಅದು ಕಾಪಿರೈಟ್ ಬರುತ್ತಂತ ನಾ ಸಾಂಗ್ ತೆಗೆದು ಸೊ ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡ್ರಿ ಈಗ. ಇವ್ರೇನು ಈ ಕಡೆ ಕೆಂಪು ಡ್ರೆಸ್ನಾರು ಇದಾರಲ್ಲ, ಅವ್ರು ನನ್ನ ನಮ್ಮ ಕಜಿನ್ ಸಿಸ್ಟರ್ ಅವಳು. ಸೊ ಭಾಳ ಎಂಜಾಯ್ ಮಾಡ್ತಾಳೆ ಆಕಿನೂ ನನ್ನ ಜೊತೆಗೆ. ಇಬ್ಬರು ಕ್ಲಾಸ್ಮೇಟ್ಸ್, ಯಾವಾಗಲೂ ಕೂಡಿ ಬೆಳೆದೀವಿ. ಆಕಿನೂ ಇದ್ರೆ ನಂಗೆ ಭಾಳ ಖುಷಿ ಅನ್ನಿಸ್ತೈತಿ. ಇದು ನಮ್ಮ ದೊಡ್ಡಮ್ಮ, ನಮ್ಮ ಅವ್ವಾರು ನೋಡ್ರಿ, ಎಲ್ಲ ಹುಡುಗರ್ನ ಕರ್ಕೊಂಡು ಹೊರಗೆ ಕುಂತಾರೆ. ನಮ್ಮ ಆರ್ಯನಂತೂ ಪಾಪ ಯಾರು ಕರ್ಕೋತಾರೆ ಅವ್ರ ಹತ್ರ ಸುಮ್ಮನೆ ಇರ್ತಾನೆ ನೋಡ್ರಿ. ಊರ ಕಡೆಯಿಂದ ಮಂದಿ ಬಂದಿದ್ರು, ಅಂದ್ರೆ ಹಿರಿಯರು ಬಂದಿದ್ರು. ಅವರು ಏನೇನೋ ಕಾರ್ಯಗಳು ಮಾಡೋದಿರ್ತೈತಲ್ಲ, ಹೀಗಾಗಿ ಊರ ಕಡೆಯಿಂದ ಬಂದಿದ್ರು ಅವರು. ಮದ್ವೆ ಧಾರವಾಡದಾಗಿತ್ತಲ್ರಿ, ಎಲ್ಲರೂ ಬಂದಿದ್ರು. ಅವ್ರಿಗೆ ಮಧ್ಯಾಹ್ನಕ್ಕೆಲ್ಲ ಅಡ್ಗೆ ರೆಡಿ ಮಾಡಿದ್ವಿ. ರೆಡಿ ಮಾಡ್ಕೊಂಡು ನೆಕ್ಸ್ಟ್ ಇನ್ನೂ ಹಂಗೆ ಬೀಗರು ಬರಾಕತ್ತಿದ್ರು ಒಬ್ಬೊಬ್ಬರು ಒಬ್ಬೊಬ್ರು, ನಮ್ಮ ಬ್ರದರ್ಸದೆಲ್ಲರೂ. ಇಲ್ಲಿ ನೋಡ್ರಿ ಪುನಾದವ್ರು ಮಾಮ ಅಕ್ಕ ಅಲ್ಲಿ ರೂಮ್ನಾಗ ಕುಂತಾರ ಊಟಕ್ಕೆ.
ಚಾ ಅಂತ ಕೊಡೋದಿಟ್ಟು ಯಾರಿಗೆ?
ಎಲ್ಲ ಕಡೆ ಇದು ಇರೋದ್ರಿಂದ ನಾನಂತೂ ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿ ಫ್ರೀ ಆಗಿ ಬಂದ ಮೇಲೆ ಅಡುಗೆ ಮನೆಗೆ ನಿಂತ್ಕೊಂಡಾಕಿ ಪೂರ್ತಿ ಕೆಲಸ.
ಅಕ್ಕ ತೆಗೆದ್ ಬಿಡೋಣ, ಅದನ್ನ ತೆಗೆದ್ಬಿಟ್ಟು ಹೊರ್ಯಾನ.
ಎಲ್ಲಾರು ನಾವು ಪೋಸ್ ಕೊಡ್ತೀವಿ, ಆಮ್ಯಾಗ ಏನ್ರ ಹೇಳಿ ನೀನು.
ತೆಗೆದ್ಬಿಡ್ನ ತೆಗಿ. ಅಲ್ಲೇ ನೋಡಮ್ಮ.
ಅವುಗಳೊಳಗ್ ನಾನ್ ಕಾಣ್ಬೇಕಲ್ಲ, ನನ್ದ್ರೊಳಗ್ ನಾನೇ ಇಲ್ಲ. ಆ ಕಡೆ ಬಾ, ಈ ಕಡೆ.
ಹೋಗ್ನಿ.
ನಮ್ ಹುಡುಗರು ಮಾಡ್ಕೊಡ್ತೀವಿ.
ಕುಂದ್ರನು.
ನೋಡ್ರಿ, ಈಗ ಕಡುಬು ಮಾಡೋದು ಮುಗೀತು. ಇನ್ನೂ ಅಂದ್ರೆ ಒಂದು ಎರಡು ಕೆ ಜಿ ಹಾಕಿದ್ವಿ, ಜಾಸ್ತಿನೇ ಹಾಕಿತ್ತು. ಹೀಗಾಗಿ ಎಲ್ಲರೂ ಸೇರಿ ಮಾಡಿದ್ವಲ್ಲ, ಬೇಗ ಮುಗೀತು. ಈ ಕಡೆ ಸಾಂಬಾರನು ಕುದಿಯಾಕತ್ತೈತಿ, ರೈಸ್ ಅಂತೂ ಮಾಡಿತ್ತು, ಸಾಂಬಾರು ಕುದಿಯಾಕತ್ತೈತಿ. ಈ ಕಡೆ ಇವ್ರು ಇದು ಕರಿಯಾಕತ್ತಾರ ರೀ ಕಡುಬು. ಇದಾದಮೇಲೆ ಹಂಗೆ ಪೂಜೆ ಮಾಡೋದು start ಆಗ್ತೈತಿ. ಇನ್ನು ಅರ್ಶಿಣ ಶಾಸ್ತ್ರದ ಎಲ್ಲ. ನಾವು ಉಪವಾಸ ಇದ್ವಿ, ಹಸಿವಾಗ್ಬಿಟ್ಟಿತ್ತು ನನಗೂ. ನಿಜವಾಗ್ಲೂ ಏನಾದರೂ ಕೊಟ್ಟರೆ ತಿನ್ನಂಗೆ ಆಗ್ಬಿಟ್ಟಿತ್ತು. ಇಲ್ಲಿ ನೋಡ್ರಿ, ಇನ್ನೇನು ಶಾಸ್ತ್ರ start ಮಾಡ್ತಾರೆ ಹಿರಿಯರೆಲ್ಲರೂ. ಅದೇ ಇನ್ನೇನು ಅರ್ಶಿಣ ಶಾಸ್ತ್ರ, ಅವನಿಗೆ ಮದುಮಗಗೆ ಅರ್ಶಿಣ ಶಾಸ್ತ್ರ ಮತ್ತು ಅಕ್ಕಿ ಗಂಟು ಕಟ್ಟೋದು, ಅದೆಲ್ಲ ಶಾಸ್ತ್ರಗಳನ್ನು ಮಾಡ್ತೀವಿ ಅನ್ನಕತ್ತಿದ್ರು. ನೋಡ್ರಿ, ಇಲ್ಲೆಲ್ಲರೂ ಬಳೆ ಹಾಕಿಸ್ಕೊಳ್ಳೋ ಕಾರ್ಯಕ್ರಮನೂ start ಆಗಿತ್ತು. ಹೀಗಾಗಿ ಎಲ್ಲರೂ ಬಳೆ ಹಾಕಿಸ್ಕೊಳಕತ್ತಿದ್ರು. ನಮ್ಮ ತ್ರಿಷಾನು ಒಂದೊಂದು ಕೈಗೆ ಒಂದೊಂದು ಡಜನ್ ಬಳೆ ಹಾಕ್ಕೊಂಡ್ಬಿಟ್ಟಿದ್ದಳು ರೀ, ಮಸ್ತಾಗಿತ್ತು. ನಾನು ಸಹ ಒಂದೊಂದು ಕೈಗೆನ ಒಂದೂವರೆ ಡಜನ್ ಒಂದೂವರೆ ಡಜನ್ ಬಳೆ ಹಾಕಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಾಗಿದ್ದವು ರೀ. ಬಳೆ ಹಾಕಿಸ್ಕೊಳ್ಳೋದೊಂದು ದೊಡ್ಡ ಹುಚ್ಚ ಮದ್ವೆ ಒಳಗೆ ಅದ. ಆಮೇಲೆ ನಾವು ಬಿಚ್ಚಿಟ್ರು ಪರವಾಗಿಲ್ಲ, ಅಷ್ಟಿಷ್ಟು ಮಾತ್ರ ಹಾಕಿಸ್ಕೊಳ್ಳೇಬೇಕಂತ ಹೇಳಿ ಹಂಗೆ ಇರ್ತೈತಿ ಎಲ್ಲರದು. ಅವಕ್ಕೆಲ್ಲ ಅದ್ರೊಳಗೆ ಮುತ್ತಿನ ಬಳೆಗಳನ್ನೆಲ್ಲ ಸೇರಿಸ್ಕೊಂಡು ಎಲ್ಲರೂ ಹಾಕಿಸ್ಕೊಳಕತ್ತಿದ್ರು. ಓಣಿ ಒಳಗೆಲ್ಲ ಹೇಳಿದ್ರಲ್ರಿ, ಎಲ್ಲರೂ ಬಂದು ಹಾಕಿಸ್ಕೊಂಡು ಹೋಗಿದ್ರು. ನೋಡಿರಿ, ಇಲ್ಲೆಲ್ಲರೂ ಹಾಕಿಸ್ಕೊಂಡಾರ. ನಾನು ಸ್ವಲ್ಪ ಲೇಟ್, ಆಮೇಲೆ ಹಾಕಿಸ್ಕೊಂಡ್ರೆ ಆಯ್ತು ಅಂತ ಹೇಳಿಬಿಟ್ಟು ಎಲ್ಲರೂ ಎಲ್ಲ ರಿಲೇಷನ್ಸ್ ಎಲ್ಲರೂ ಬಂದ್ರು. ಆಲ್ಮೋಸ್ಟ್ ಅವತ್ತನ ಬಂದಾರ ನೋಡ್ರಿ ನಮ್ಮ ಅಕ್ಕ ಅದೆಲ್ಲರೂ. ಇನ್ನೇನು ಅರ್ಶಿಣ ಶಾಸ್ತ್ರ start ಆಗ್ತೈತಿ. ಸೊ ಅರ್ಶಿಣ ಶಾಸ್ತ್ರದ ಫೋಟೋಸ್ ಇದು ಸಾರಿ ವಿಡಿಯೋ ಎಲ್ಲ ನೆಕ್ಸ್ಟ್ ವಿಡಿಯೋದೊಳಗೆ ಬರ್ತಾವೆ. ಸೊ ಈ ಮದುವೆ ವಿಡಿಯೋ ಇನ್ನೂ ಕಂಟಿನ್ಯೂ ಆಕೈತಿ. ಯಾರೆಲ್ಲ ಹೊಸದಾಗಿ ನೋಡಾತ್ರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಅವರು ಸಪೋರ್ಟ್ ಮಾಡಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ. ಸೊ ನೋಡಿರಿ, ಎಲ್ಲರೂ ಮಸ್ತ್ ಎಂಜಾಯ್ ಮಾಡಾಕತ್ತಾರ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಹೇಳ್ತಾ, thank you so much.